Limited Bengaluru ಇವರು ರೈತರೊಂದಿಗೆ ಸಂವಾದ ನಡೆಸಲಿದ್ದಾರೆ. ಇದು ಇಂದಿನ ಕಾರ್ಯಕ್ರಮ. ಹಾಗಾಗಿ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕೃಷಿ ಇಲಾಖೆ ಆಯೋಜಿಸಿರುವ ಈ ವೇದಿಕೆ ಕಾರ್ಯಕ್ರಮಗಳಲ್ಲಿ, ಅಧಿವೇಶನಗಳಲ್ಲಿ, ಸಂವಾದಗಳಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ನಿಮ್ಮಲ್ಲಿ ವಿನಂತಿಸಿಕೊಳ್ತೇವೆ. ಇದೀಗ ಊಟದ ವಿರಾಮ. 1:30ಕ್ಕೆ ಸರಿಯಾಗಿ ಎಲ್ಲರೂ ಇದೇ ವೇದಿಕೆ ಮುಂಭಾಗ ಹಾಜರಾಗಿ ಆಗ ತಾಂತ್ರಿಕ ಅಧಿವೇಶನ ಆರಂಭವಾಗಲಿದೆ. ಸರ್ವರಿಗೂ ಶುಭವಾಗಲಿ.
ಒಂದು ಆರು ಕೊಡು.
ಶುಭ ಮಧ್ಯಾಹ್ನ.
ಎಷ್ಟಾಯ್ತು? ಒಂದು, ಎರಡು, ಮೂರು, ನಾಲ್ಕು, ಐದು, ಇನ್ನೊಂದು ಕೊಡು. ಎಷ್ಟು ಕೊಟ್ರೆ ಬೆಲೆನ?
ಹ್ಞೂ.
100 ಎಷ್ಟಾಯ್ತು? ಆರಕ್ಕೆ 800ಕ್ಕೆ ಮಾಡ್ಕೊ.
ಆತ್ಮೀಯರೇ, ಸಿರಿಧಾನ್ಯ ಹಬ್ಬ ಹಾಗೂ ಸಿರಿಧಾನ್ಯ ಸಂವಾದ ಇದೇ ವೇದಿಕೆಯಲ್ಲಿ ನಡೆಯಲಿದೆ. ಇದೀಗ ಮಾನ್ಯ ಗೃಹ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು ಸೇರಿದಂತೆ ವೇದಿಕೆಯಲ್ಲಿದ್ದಂತಹ ಎಲ್ಲ ಅತಿಥಿ ಗಣ್ಯರು ವೇದಿಕೆಯ ಅಕ್ಕಪಕ್ಕದಲ್ಲಿ ಇರುವಂತಹ ಮಳಿಗೆಗಳಿಗೆ ಭೇಟಿ ನೀಡಿ.
ಎಲ್ಲ ರೈತ ಬಾಂಧವರು ಉಪಹಾರ ವ್ಯವಸ್ಥೆ ಇರುತ್ತೆ, ದಯವಿಟ್ಟು ಉಪಹಾರ ಸೇವಿಸಿ. 1:30ಕ್ಕೆ ಮತ್ತೆ ತಾಂತ್ರಿಕ ಸಮಾವೇಶ ಸ್ಟಾರ್ಟ್ ಆಗ್ತದೆ. ಏನು ಕಲ್ಚರಲ್ ಟೀಮ್ ಏನಿದೆ, ತಾಂತ್ರಿಕ ಸಮಾವೇಶ ನಡೆಸೋದ್ರ ಬಗ್ಗೆ ದಯವಿಟ್ಟು ಸ್ವಲ್ಪ ಗಮನ ಹರಿಸಿ. ಯಾರ್ಯಾರು ಸಂಪನ್ಮೂಲ ವ್ಯಕ್ತಿಗಳು ಬಂದಿದ್ದಾರೆ ಅವರ ಇದು ಮಾಡಿ ವೇದಿಕೆ ರೆಡಿ ಮಾಡಿಸ್ಕೊಳ್ಳಿ. 1:30ಗೆ ಆ ತಾಂತ್ರಿಕ ಸಮಾವೇಶನ ಸ್ಟಾರ್ಟ್ ಮಾಡ್ತೀವಿ.
ಈ ಬಸ್ ಜೊತೆಗೆ ಬಂದಿರತಕ್ಕಂಥ ಯಾರ್ಯಾರು ರೂಟ್ ಆಫೀಸರ್
ಯಾವ ಊರ್ದಿದು?
ಎಲ್ಲ ರೈತರಿಗೆ ಊಟ ಮಾಡಿಸ್ಕೊಂಡು ಮತ್ತೆ ಟೆಕ್ನಿಕಲ್ ಸೆಷನ್ಗೆ ವಾಪಸ್.
ಡೈಲಿ ಒಂದು ಚಮಚ ತಿನ್ಬೇಕು, ಯಾಕೆ? ಕೊಲೆಸ್ಟ್ರಾಲ್ ರಿಮೂವ್ ಮಾಡುತ್ತೆ.
ಸರ್, ನಮ್ಮದೇ ಇದು ನಮ್ಮ ಗದ್ದೆಯಲ್ಲಿ ಬೆಳೆದ ಸರ್, ಟರ್ಮರಿಕ್ ಪೌಡರ್ ನ್ಯಾಚುರಲ್ ಫಾರ್ಮ್ ಆಗಿ.
ಚೆನ್ನಾಗಿದೆ ಅಲ್ಲಿ. ಹೌದಾ?
ಹಾಂ ಸರ್, ಇಲ್ಲಿ ಸ್ಟಿಕ್ಸ್ ಇದೆ ನೋಡಿ ಸರ್.
ತುಂಬ ಖಾರ ಹಾಕಿದ್ರಲ್ಲ.
ಇಲ್ಲ ಸರ್,
ಸರ್, ಸ್ಟಿಕ್ಸ್ ಇದು.
ಒಂದು ಪೀಸ್ ಟೇಸ್ಟ್ ಮಾಡಿ ಸರ್.
ಏ ಬೇಡ, ತುಂಬ ಖಾರ ಇದೆ, ಅದು ಗೊತ್ತಾಗುತ್ತೆ ನೋಡಿ.
ಖಂಡಿತವಾಗಿ ಅದು ಬಹಳ ಹಿನ್ನಡೆ ಸಾಗಿದೆ. ಖಂಡಿತವಾಗಿ ನಮ್ಮ ಹೋರಾಟ ನೋಡ್ತಾ ಇರ್ಬೋದು. ಅಲ್ಲೇ ಚಾನಲ್ ಹತ್ರನೇ ಮಲಗಿದ್ದೀವಿ.
ಮಲಗಿದ್ರ?
ಹೌದು ಸರ್, ಗುಬ್ಬಿ ತಾಲೂಕು ನಮ್ಮ ಹಾಗಲವಾಡಿ ಚಾನಲ್ ಹತ್ರನೇ ಮಲಗಿದ್ವಿ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ. ಆದ್ರ ಹಾಂ.
ಇದು
Traditional saris.
ಇದಾ?
ಡೈರೆಕ್ಟ್ ಮಗ್ಗದಿಂದನೇ ಇದು ಬರ್ತದೆ.
ಹಾಂ, ಇದು ಒಂದು ಕೆಲಸ ಮಾಡ್ತೀರಾ?
ಹಾಂ ಸರ್.
ಇದನ್ನ ನಮ್ಮ ಮೇಡಮ್
ಇದೇ ಕಲರ್ ಇಲ್ಲ, ಬೇರೆ ಕಲರ್?
DC madam.
ಅಲ್ಲ, ಕಲರ್ ಇದೆ ಇಲ್ಲ ಬೇರೆ?
ಒಂದು DC ಮೇಡಮ್ಗೆ, ಒಂದು ನಮ್ಮ ಕಮಿಷನರ್. ಇದೇ ಕಲರೇ.
ಇದೇ ಕಲರ್ ಇಲ್ಲ ಸರ್.
ಹಾಂ, ಕೊಡಿ.
ಅಲ್ಲ, ಕಲರ್ ಸೆಲೆಕ್ಷನ್ ಮಾಡ್ಕೋಬೋದು.
ಅಣ್ಣ ಬನ್ನಿ ಹಿಂದೆ.
ನೀವು ಇದು ಬ್ಲೂ ಉಟ್ಕೊಳ್ತೀರಾ ನೋಡಿದ್ದೀನಿ.
ಅಣ್ಣ, ಒಂಚೂರು ಹಿಂದಕ್ಕೆ ಅಪ್ಪ, ಒಂಚೂರು ಹಿಂದೆ ಬರ.
So you like this colour ಅಂತ ನಿಮ್ಗೆ ಈ ಕಲರ್. ಅಶ್ವಿಜಾದ್ ಹೇಳ್ರಿ ನೀವು. ಏಯ್, ಹಂಗಲ್ಲ ಹೇಳ. ಎಷ್ಟು?
ಸರ್, ಅದನ್ನ ಮೇಲ್ಗಡೆ ತಳ್ಳ ಆ ಕಡೆ.
ತೌಸಂಡು ಜಾಸ್ತಿ ಆಯ್ತಲ್ಲ. ಆಯಿತು.
ನೋಡಿ ಸರ್, ಕಲರ್ ಸೆಲೆಕ್ಷನ್ ಮಾಡ್ಕೊಳ್ಳಿ.
ಏ ಕೊಡಮ್ಮ ನೀನು.
ಅಲ್ಲ ಸರ್, ಕಲರ್ ಯಾವ್ದು ಬೇಕು ನೋಡ್ಕೊಳ್ಳಿ.
ಇದು ಒಂದು ಇವ್ರಿಗೆ ಕೊಡಿ ಬ್ಲೂ. ಇನ್ನೊಂದು ಅಶ್ವಿಜ ಮೇಡಮ್ಗೆ ಯಾವುದೇ. ಇದೇನ್ರಿ ಇದು? ಸ್ವಲ್ಪ ಪಿಂಕ್ ಕೊಡೋದು ಅವರು ನೋಡಿದ್ದೀನಿ ಅಲ್ವಾ? ಅಶೋಕ್ ಗಮನಿಸಿದಾನೆ ಇಲ್ವೋ? ನಾನಂತೂ ಗಮನಿಸಿ.
ಮೇಡಮ್ ಅವ್ರು ಬೆಳಗ್ಗೆ ಸಂಕ್ರಾಂತಿಗೆ ಅದೇ ಉಟ್ಕೋಬೇಕು.
ಏಯ್, ಸುಮ್ಮನೆ ನಾನು ದುಡ್ಡಿನ ವಿಷಯದಲ್ಲೆಲ್ಲ ಇದು. ಹ್ಞೂ, ಆಮೇಲೆ ನಾನು ಬೈಸ್ಕೋಬೇಕಾಗ್ತದೆ.
ಮ್ಯಾಮ್, ಅದೇ ಮ್ಯಾಮ್, ನೆನ್ನೆ ಚೆಕ್ ಮಾಡಿದೆ ಮ್ಯಾಮ್, ರೆಡಿ ಆಗ್ತಾ ಇದೆ ma'am.
ಅದು ಬೇಡ, ಅದು ಇದ್ರಲ್ಲಿ ಲೈಟ್ ಇದೆಯಾ?
Light colour.
Yes ma'am, yes ma'am, yes ma'am.
ಇದು ಬೇಡಮ್ಮ, ಗ್ರೇ ಬೇಡ.
Vasant ನರ್ಸಾಪುರ್ದು ಅದೇ ಮ್ಯಾಮ್, ಇದ್ರಲ್ಲಿ 40 crores,
ಆಗಲೇ ಫಸ್ಟ್ ಕೊಟ್ರಲ್ಲ ಅದು.
30 to 40 ಅಂತ ಹೇಳಿದ್ರಿ ಮ್ಯಾಮ್ ತಾವು.
ಅದು ಆ ಥರ ಇನ್ನೊಂದಿಲ್ವಾ? ಬೇಡ ಕಣಮ್ಮ. ಹಾಂ.
Yes ma'am. Ma'am, 20 crores ಭಾಳ ಕಡಿಮೆ
ಹಾಂ, 3:30 ಆಯ್ತಾ? 4:30 ಆಯ್ತಾ?
ma'am.
ಏಯ್, ಅದು ಹೆಂಗೆ ಕಡಿಮೆ?
ಇಲ್ಲ ಇಲ್ಲ, ಕೊಡಿ ಸರ್.
ಇಲ್ಲಮ್ಮ, ಹಂಗೆ ಕೊಡೋಕ್ಕಾಗಲ್ಲ.
ನಮ್ದು ಡೈರೆಕ್ಟ್ ಇದೆ, ನಮ್ಮದೇ ತಗೊಳ್ಳಿ ಸರ್.
ಇದು
Maybe around 30 ma'am, 30 20 ma'am? ಸರಿ ಸರಿ
ಕರೆಕ್ಟ್ ಇದೆಯಾ? 4:30 ಕರೆಕ್ಟ್ ಐತಲ್ಲ?
ಓಕೆ
ಹಾಂ,
ಸರಿ
4:30.
ಓಕೆ ಓಕೆ
ಹಾಂ,
ಸರಿ ma'am.
ಕೊಡ್ಸ್ಬಿಡೋಣ ಹಂಗೆ ಮೇಡಮ್.
ಟೇಬಲ್ ಖಾಲಿ ಆಗೋಯ್ತಲ್ರಿ Ramesh?
Yes yes okay ma'am, okay
ಹಾಂ, ಇದು ಒಂದು ಸಪ್ರೇಟಾಗಿ ಕೊಡಮ್ಮ ಇದು.
ಅದು ಅದು ಇದಲ್ವಾ ಸರ್?
ಇದು ನಮ್ಮ ಯಾವುದು?
ಇದು
ಇದು ನಿಮ್ಗಮ್ಮ?
ಸರ್, ಅದು ನನ್ನ
ಮೇಡಮ್ದು ಬ್ಲೂ ಹೇಳಿದ್ರು ಸರ್.
ಇದು ನಿಮ್ಮದು. ಹಾಂ, ಇದು ನಮ್ಮ ದೊಡ್ಡ ಕಳ್ಳ ನೀವು. ನೀರ ಮಾತಾಡೋದು.
ಸರ್, ಇದು FEO Hallikar ತತ್ವ ಅಂತ.
ಪ್ರತಿಯೊಬ್ಬರು ಕುಡಿಬೋದು. 16 ವಿಟಮಿನ್ಸ್ ಇರುತ್ತೆ ಇದ್ರೊಳಗೆ. ಗ್ಯಾಸ್ ಟ್ರಬಲ್ ಇಂದ ಹಿಡಿದು, ಹೀಟಿಂದ ಹಿಡಿದು, ಬಿಳಿ ರಕ್ತ ಕಣದಿಂದ ಹಿಡಿದು, ಪೈಲ್ಸ್ ಇಂದ ಹಿಡಿದು ಎಲ್ಲ ಕಂಟ್ರೋಲ್ ಆಗುತ್ತೆ. ಇದಕ್ಕೆ ನಮಗೆ ರಿಯಲ್ ಪರ್ಮಿಷನ್ ಬೇಕು. ಎಕ್ಸೈಸ್ ಇಂದ ಪರ್ಮಿಷನ್, ಒಂದು ಹಂತದ ಪರ್ಮಿಷನ್ ಸಿಕ್ಕಿದೆ. ಇನ್ನೊಂದು ಏನೂ ಆಗಲ್ಲ ಸರ್, ಯಾರು ಕುಡಿದ್ರು ಏನೂ ಆಗಲ್ಲ ಸರ್.
ಏನಾಗಲ್ವ ಕುಡಿದ್ರೆ?
ಸರ್, ಟೇಸ್ಟ್ ಮಾಡಿ ಸರ್, ನೀವು ಹೇಳ್ತೀರಾ. ಇದುವರೆಗೂ ನೀವೆಲ್ಲೂ ಕುಡಿದಿರಲ್ಲ.
ಒಂದು ಬಾಟ್ಲ್ ಎಷ್ಟು?
100 ರೂಪಾಯಿ ಸರ್ ಅದು ಒಂದು ಬಾಟ್ಲು. ನೀವು ಕುಡಿದ್ಬಿಟ್ಟು ಹೇಳಿ ಸರ್. ಅದು ದುಡ್ಡು ಬೇಡ ಸರ್, ಫಸ್ಟ್ ನೀವು ಟೇಸ್ಟ್ ಮಾಡಿ ಸರ್. ಅಲ್ಲ ಸರ್, ಫಸ್ಟ್ ಟೇಸ್ಟ್ ಮಾಡಿ ಸರ್.
ತಡೆ ಲೋಕಣ, ಲೋಕಣ, ಸುಮ್ಮನೆ ಸುಮ್ಮನೆ ಮಾತಾಡೋಣ.
ಒನ್ ಅವರ್ ಒಳಗೆ ಕುಡಿಬೇಕು ಸರ್.
ಕೊಡು.
ಫ್ರೀಯಾಗಿ ಮಾಡಲ್ಲ.
ನೀವು ಕುಡಿದು ಹೇಳ್ಬೇಕು ಸರ್, ನಿಜವಾದ ಹೇಗಿರುತ್ತೆ ಅಂತ.
ಕೊಡು, ದುಡ್ಡು ಕೊಡು, ದುಡ್ಡು ಕೊಡು, ದುಡ್ಡು ಕೊಡು.
ಸರ್, ಇದು ಕಾರ್ ಮ್ಯಾಕ್ಸ್ ಸರ್.
ಎಷ್ಟು?
400 ಸರ್.
ಎಲ್ಲ 400.
ಇದೆ.